ಹೊಳಲ್ಕೆರೆ ತಾಲೂಕು ಚಿಕ್ಕ ಜಾಜೂರು ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕಾಸು ಆಯೋಗದ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಜರುಗಿದೆ. ಸಾಮಾಜಿಕ ಪರಿಶೋಧನಾ ಕಾರ್ಯಕ್ರಮ ವ್ಯವಸ್ಥಾಪಕರು ಆಗಿರುವಂತಹ ಶ್ರೀಮತಿ ಕೆಸಿ ಉಷಾದೇವಿ ಅವರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಉದ್ದೇಶಗಳು, ಬೇಡಿಕೆಯ ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವಂತಹ ಪ್ರತಿ ಕುಟುಂಬಕ್ಕೆ ನೂರು ದಿನಗಳಿಗೆ ಕಡಿಮೆ ಇಲ್ಲದಂತೆ ಉದ್ಯೋಗ ಒದಗಿಸುವ ಮೂಲಕ ಉತ್ಪಾದನಾಶೀಲ ಆಸ್ತಿಯನ್ನ ಸೃಜಿಸುವುದು. ಈ ಯೋಜನೆ ಅಡಿ ಹೊಸದಾಗಿ ಕೂಸಿನ ಮನೆ ನಿರ್ಮಾಣವಾಗಿದೆ. ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ಪೌಷ್ಟಿಕ ಆಹಾರ, ಶುದ್ಧ ನೀರು, ಆಟದ ಪರಿಕರ ಒದಗಿಸುವುದಾಗಿದೆ. ಈ ಯೋಜನೆ ಅಡಿ ನಾಲ್ಕು ಮುಖ್ಯ ಪ್ರವರ್ಗಗಳ ಅಡಿ ಇನ್ನೂರ ಅರವತ್ತು ಕಾಮಗಾರಿಗಳನ್ನು ಕೈಗೊಳ್ಳಬಹುದಾಗಿದೆ ಹಾಗೂ ಹದಿನೈದನೇ ಹಣಕಾಸು ಆಯೋಗದ ಉದ್ದೇಶಗಳ ಕುರಿತು ವಿವರವಾಗಿ ಸಾರ್ವಜನಿಕರಿಗೆ ತಿಳಿಸಿದರು. ಸಭೆಯ ಅಧ್ಯಕ್ಷತೆಯನ್ನ ನೋಡಲ್ ಅಧಿಕಾರಿ ಮಲ್ಲೇಶ್, ಗ್ರಾಮದ ಹಿರಿಯ ಮುಖಂಡ ರಾಜಶೇಖರ್ ಅವರು ವಹಿಸಿದ್ರು. ಪಿಡಿಒ ಜಯಪ್ಪ, ಅಧ್ಯಕ್ಷರು ಆದ ಅಂಜಲಿ ಮೋಹನ್, ಶ್ರೀಕಾಂತ್ ಮಠದ್, ಗೋವಿಂದಪ್ಪ, ತಾಂತ್ರಿಕ ಎಂಜಿನಿಯರ್ ಬೀರಲಿಂಗೇಶ್ವರ, ಪವನ್, ರಾಜಶೇಖರ್, ಗ್ರಾಮಸ್ಥರು ಪಾಲ್ಗೊಂಡಿದ್ರು.
ಅದನ್ನು ಒಕ್ಕಲು ಮಾಡ್ಕೊಳಕ್ ಒಕ್ಕಲು ಕೂಡ ಸಹ ನಮ್ಮ ನರೇಗಾ ಯೋಜನೆಯಲ್ಲಿ ಅವಕಾಶ ಇದೆ. ಹಾಗೆ ಆ, ಸ- ಕೆಲವು ಆ, ಹಳ್ಳಿಗಳಲ್ಲಿ ರಸ್ತೆಗಳು ಅಂದ್ರೆ ಚರಂಡಿಗಳು ವ್ಯವಸ್ಥೆ ಸರಿ ಇರೋದಿಲ್ಲ, ಚರಂಡಿ ಸಹ ಮಾಡ್ಕೊಳ್ಳೋಕೆ ವ್ಯವಸ್ಥೆ ಇದೆ. ಆದ್ರೆ ಸಿಕ್ಸ್ಟಿ ಫೈವ್ ಅಂದ್ರೆ ಓವರ್ ಆಲ್ ನಮ್ಮ ನರೇಗಾ ಯೋಜನೆ ಬೇಡಿಕೆ ಆಧಾರಿತ ಕೂಲಿ ಕಾರ್ಮಿಕರು ಮಾಡೋಂಥ ಕೆಲಸ ಮಾತ್ರ ಇರೋದ್ರಿಂದ ಹೆಚ್ಚಿನದಾಗಿ ಅರವತ್ತು ಪರ್ಸೆಂಟ್ ಕೂಲಿ ಆಧಾರಿತ ಕೆಲಸನೇ ಮಾಡ್ಬೇಕಾಗತ್ತೆ. ನಲ್ವತ್ತು ಪರ್ಸೆಂಟ್ ಮಾತ್ರ ಸಿ ಸಿ ವರ್ಕ್ಗಳು ಏನ್ ಬರ್ತಾವೋ ಅದಕ್ಕೆ ಮಾಡ್ಕೊಳ್ಳೋಕೆ ಅವಕಾಶ ಇರೋದು. ಅಂದ್ರೆ ಅತಿ ತುರ್ತು ಬೇಡಿಕೆ ಇರೋಂಥ ಚರಂಡಿಗಳು ಅಥವಾ ಮೆಟ್ಲಿಂಗ್ ಅಂದ್ರೆ ಸಿ ಸಿ ರಸ್ತೆಗಳು ಇದ್ರೆ ಮಾತ್ರ ಮಾಡ್ಕೊಳಕ್ ಅವಕಾಶ ಇರೋದು. ಹಾಗೆ ಗ್ರಾಮ ಪಂಚಾಯತಿಲಿ ಅದನ್ನೆಲ್ಲ ನೋಡಿ ಅವರು ಎಲ್ಲಿ ಆ, ಅವಶ್ಯಕತೆ ಇರುತ್ತೋ ಅಂತ ಜಾಗದಲ್ಲಿ ಮಾತ್ರ ಸಿ ಸಿ ಕಾಮಗಾರಿಗಳು ಮಾಡ್ಕೊಳಕ್ಕೆ ಅವಕಾಶ ಇರೋದ್ರಿಂದ ಅದನ್ನ ನೋಡಿ ಅವರು ಮಾಡ್ತಾರೆ. ಹಾಗೇನೆ ಆ ಸಾಮುದಾಯಿಕವಾಗಿ ಮಾಡೋಂಥ ಕೆಲಸಗಳು ಅಂದ್ರೆ ಸ್ಮಶಾನ ಅಂದ್ರೆ ಆ, ಒಬ್ಬ ಮನುಷ್ಯ ಅಂತ ಹುಟ್ಟಿದ ಮೇಲೆ ಸಾವು ಇದ್ದೇ ಇರುತ್ತಲ್ವಾ. ಕೆಲವು ಫ್ಯಾಮಿಲಿಲಿ ಅಂದ್ರೆ ಮಣ್ಣು ಮಾಡ್ಲಿಕ್ಕೂ ಅವ್ರಿಗೆ ಸ್ವಂತ ಒಂದು ಜಾಗ ಇರೋದಿಲ್ಲ. ಹಾಗಾಗಿ ಸ- ಸರ್ಕಾರ ಅದನ್ನು ಸಹ ಒಂದು ಆ, ಸಾ- ಸಾಮುದಾಯಿಕವಾಗಿ ಮಾಡಕ್ಕೆ ಒಂದು ರುದ್ರಭೂಮಿ ಅಂತ ಸಹ ಸರ್ಕಾರ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾ- ಯಾರಾದ್ರೂ ಅಂದ್ರೆ ನಮ್ಮ ಒಂದು ಇದನ್ನು ಸಹ ಎಲ್ಲಿ ಅವಶ್ಯಕತೆ ಇದೆ, ಯಾವ ಜನಾಂಗದಲ್ಲೇ ಆಗಿರ್ಬೋದು, ಮಾಡ್ಕೊಳ್ಳೋಕೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅವಕಾಶ ಇದೆ. ಅದನ್ನು ಸಹ ಆ, ನಮ್ಮ ಪಂಚಾಯತಿಯವರು ಮಾಡಕ್ಕೆ ಅವಕಾಶ ಇದೆ ಸರ್ಕಾರದಿಂದ. ಹಾಗೇನೆ ಸಾಕಷ್ಟು ಕಾಮಗಾರಿಗಳು ಈ ರೀತಿ ನಮ್ಮ ಸಾಮುದಾಯಿಕವಾಗಿ ಮಾಡೋಂಥ ಕಾಮಗಾರಿಗಳು ಇರೋದ್ರಿಂದ ಅದನ್ನೆಲ್ಲ ಸದ್ಬಳಕೆ ಮಾಡ್ಕೋಬಹುದು. ಹಾಗೇನೆ ವೈಯಕ್ತಿಕವಾಗೂ ಸಹ ನಮ್ಮ ನರೇಗಾ ಯೋಜನೆಯಲ್ಲಿ ಅವಕಾಶ ಇದೆ. ವೈಯಕ್ತಿಕವಾಗಿ ಏನೆಲ್ಲ ಕಾಮಗಾರಿಗಳು ಬರ್ತವೆ ಅಂದ್ರೆ ನಿಮ್ಮ ಆ, ಮನೆಗಳಲ್ಲಿ ದನ ಕರುಗಳು ಅಥವಾ ಕುರಿ ಮೇಕೆಗಳು ಏನಾದ್ರು ಇದ್ರೆ ಅದಕ್ಕೆ ಶೆಡ್ ಬೇಕಾ ಬೇಕು ಅಂತ ಅವಶ್ಯಕತೆ ಇದ್ರೆ ನಿಮ್ಗೆ ಆ ಶೆಡ್ ನ ಮಾಡ್ಕೊಂಡು ನಿಮ್ದೇ ಜಾಬ್ ಕಾರ್ಡ್ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಹಾಗೇನೆ ಆ, ಕೆಲವು ರಾಜೀವ್ ವಸತಿ ನಿಗಮದಿಂದ ಮನೆಗಳು ಯಾರಿಗೆ ಸ್ಯಾಂಕ್ಷನ್ ಆಗಿದೆ ಅಂತವರು ಅದರಲ್ಲಿ ಒಂದು ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ಬರುತ್ತೆ ರಾಜೀವ್ ವಸತಿ ನಿಗಮದಿಂದ ಅನುದಾನ. ಹಾಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ತೊಂಬತ್ತು ಮಾನವ ದಿವಸಗಳು ಸಹ ನರೇಗಾ ಯೋಜನೆಯಲ್ಲಿದೆ. ಅದರಲ್ಲಿ ಬರುವಂತ ಅನುದಾನನ ನೀವು ಮುಂದೆ ಜಾಬ್ ಕಾರ್ಡ್ ಹಾಕೊಂಡು ಅನುಕೂಲ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಹಾಗೇನೆ ನಿಮ್ಮ ಜಮೀನುಗಳು ಏನಾದರೂ ಇದ್ರೆ ಅಲ್ಲಿ ಆ, ಒಂದು ಜಮೀನುಗಳಲ್ಲೂ ಸಹ ಆ, ಏನು ಮಳೆ ಬಂದಾಗ ಮಣ್ಣಿನ ಸಾರ ಕೊಚ್ಚೋಗ್ಬಾರ್ದು ಅಂತ ಹೇಳಿ ಆ, ಬದುಗಳು ಆ, ಮಾಡ್ಕೊಳ್ಳೋಕೆ ಅವಕಾಶ ಇದೆ ಸರ್ಕಾರದಿಂದ. ಬದು ಆಗಿರೋದು, ಬಂಡಿಂಗ್ ಆಗಿರ್ಬೋದು, ಆ ರೀತಿ ಸಹ ನಮ್ಮ ಒಗ್ಗೂಡಿಸಿಕೆಯಿಂದ ನಮ್ಮ ಇಲಾಖೆ, ಕೃಷಿ ಇಲಾಖೆಯಿಂದ ಕೆಲವೊಂದು ಕಾಮಗಾರಿಗಳನ್ನ ಮಾಡ್ಕೊ.
ಸ್ಟಾಪ್ ಇದೇನಾ? ಸ್ಟಾಪ್ ಮಾಡೋದು ಇಲ್ಲಿ ನಿಲ್ಸೋದು. ಹಾಂ, ಇದಾ?